ಅದು ಅಡಿಕೆ ಅಭಿವೃದ್ಧಿ ಪರಿಷ್ಕರಣಾ ಮತ್ತು ಮಾರಾಟ ಸಹಕಾರ ಸಂಘ. ಇದೀಗ ಸಂಘ ಆರಂಭವಾಗಿ ಇಪ್ಪತ್ತೈದು ವರ್ಷ ಪೂರೈಸಿದ್ದು ರಜತ ಮಹೋತ್ಸವ ಆಚರಿಸಿಕೊಳ್ಳುತ್ತಿದ್ದು, ಇಂದು ರಜತ ಮಹೋತ್ಸವಕ್ಕೆ ಚಾಲನೆ ನೀಡಲಾಯಿತು. ಹಾಗಿದ್ದರೆ ಯಾವುದು ಆ ಸಂಘ ಅಂತೀರಾ? ಇಲ್ಲಿದೆ ನೋಡಿ. Davanagere ಅಡಿಕೆ ಅಭಿವೃದ್ಧಿ ಪರಿಷ್ಕರಣಾ ಮತ್ತು ಮಾರಾಟ ಸಹಕಾರ ಸಂಘದ ರಜತ ಮಹೋತ್ಸವಕ್ಕೆ ಚಾಲನೆ. ಇಪ್ಪತ್ತೈದು ವರ್ಷ ಪೂರೈಸಿದ ದಾಮ್ಕೋಸ್ ಸಂಸ್ಥೆ. ರಜತ ಮಹೋತ್ಸವದ ಹಿನ್ನೆಲೆ ಇಂದಿನಿಂದ ಮೂರು ದಿನಗಳ ಕಾಲ ವಿವಿಧ ಕಾರ್ಯಕ್ರಮ. Davanagere ಅಡಿಕೆ ಬೆಳೆಗಾರರ ಸರ್ವತೋಮುಖ ಬೆಳವಣಿಗೆಯ ಉದ್ದೇಶದಿಂದ ದಾಮ್ಕೋಸ್ ಸಂಘವು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಆರಂಭವಾಯಿತು. ಇದೀಗ ಈ ಸಂಸ್ಥೆ ಇಪ್ಪತ್ತೈದು ವರ್ಷ ತುಂಬಿದ್ದು ರಜತ ಮಹೋತ್ಸವ ಆಚರಿಸಿಕೊಳ್ಳುತ್ತಿದೆ. ಈ ಹಿನ್ನೆಲೆಯಲ್ಲಿ Davanagere ನಗರದ ShamanurShivashankarappa ಪಾರ್ವತಮ್ಮ ಸಮುದಾಯ ಭವನದಲ್ಲಿ ಮೂರು ದಿನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು, ಇಂದು ಕೃಷಿ ಯಂತ್ರ ಮೇಳಕ್ಕೆ ಚಾಲನೆ ನೀಡಲಾಯಿತು. ಕೃಷಿ ಯಂತ್ರ ಮೇಳದಲ್ಲಿ ಅಡಿಕೆ ಸುಲಿಯುವ ಯಂತ್ರ, ವಿವಿಧ ಕಂಪನಿಯ ಟ್ರ್ಯಾಕ್ಟರ್, ಸಾವಯವ ಗೊಬ್ಬರ, ಅಡಿಕೆಗೆ ಸಿಂಪಡಿಸುವ ಔಷಧಿಗಳು ಸೇರಿದಂತೆ ವಿವಿಧ ವಸ್ತುಗಳನ್ನು ಇಡಲಾಗಿದ್ದು, ಅಡಿಕೆ ಬೆಳೆಗಾರರಿಗೆ ಕೃಷಿ ಮೇಳದ ಮೂಲಕ ಅಡಿಕೆ ಬೆಳೆಯ ಬಗ್ಗೆ ಮಾಹಿತಿ ನೀಡಲಾಯಿತು.
Davanagere ಅಡಿಕೆ ಅಭಿವೃದ್ಧಿ ಪರಿಷ್ಕರಣಾ ಮಾರಾಟ ಸಹಕಾರಿ ಸಂಘದ ಇಪ್ಪತ್ತೈದನೇ ವರ್ಷದ ವಾರ್ಷಿಕ ಮಹಾಸಭೆ ಇತ್ತು. ಆ ಸಭೆಯಲ್ಲಿ ರೈತರಿಗೆ ಅತಿ ಹೆಚ್ಚು ಅನುಕೂಲವಾದ ರೀತಿಯಲ್ಲಿ ಒಂದು ಕೃಷಿ ಯಂತ್ರ ಮೇಳನ ಆಯೋಜನೆ ಮಾಡಿದ್ವಿ. ಈ ಆಯೋಜಕರಾಗಿರ್ತಕ್ಕಂಥ ಶ್ರೀಹರಿಯವರು ತುಂಬ ವ್ಯವಸ್ಥಿತವಾಗಿ ಅದನ್ನ ಎಕ್ಸಿಬಿಷನ್ನಿಗೆ ಸ್ಟಾಲ್ಸ್ ಎಲ್ಲ ಮಾಡಿದ್ದಾರೆ. ಅಭೂತಪೂರ್ವ ಯಶಸ್ವಿಯನ್ನು ಕಾಣ್ತಾ ಐತೆ ಅಂತ ನಾವು ಅಂದ್ಕೊಂಡಿವಿ. ಈಗ ಒಂದು ಆ ಕೃಷಿ ಯಂತ್ರ ಮೇಳನ ನಮ್ಮ ಸಂಸ್ಥೆಯ ನಿರ್ದೇಶಕರಾಗಿರ್ತಕ್ಕಂಥ ಎಚ್ ಜಿ ಮರಳಸಿದ್ದಪ್ಪನವರು ಉದ್ಘಾಟನೆ ಮಾಡಿದ್ದಾರೆ. ಹಾಗೂ ಅಲ್ಲಿ ನೆರೆದಿರ್ತಕ್ಕಂಥ ಸಂಘದ ಎಲ್ಲ ನಿರ್ದೇಶಕರು, ಉಪಾಧ್ಯಕ್ಷರುಗಳು, ಪ್ರಗತಿಪರ ರೈತರು ಎಲ್ಲರೂ ಸೇರಿ ಕಾರ್ಯಕ್ರಮನ ಉದ್ಘಾಟನೆ ಮಾಡಿದ್ದೀವಿ. ಉದ್ಘಾಟನೆ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಸಂಸ್ಥೆಯ ಒಂದು ವಾರ್ಷಿಕ ವರದಿ ಕಾರ್ಯಕ್ರಮದಲ್ಲಿ ಭಾಳ ಜನ ಈ ಒಂದು ಕಾರ್ಯಕ್ರಮಕ್ಕೆ ತುಂಬು ಹೃದಯದ ಒಂದು ಸುಸ್ವಾಗತವನ್ನು ಕೋರಿದರು. ಎಲ್ಲರೂ ಭಾಳ ಖುಷಿಪಟ್ಟರು. ನಾಳೆ ಬರ್ತಕ್ಕಂಥ ಗುರುಗಳು, ತರಳಬಾಳು ಜಗದ್ಗುರುಗಳು ನಾಳೆ ನಮ್ಮ ಸಂಸ್ಥೆಯ ಸಿಲ್ವರ್ ಜೂಬ್ಲಿ ಪ್ರೋಗ್ರಾಮ್ಗೆ ನಾಳೆ ಬರ್ತಾ ಇದ್ದಾರೆ. ಆ ಕಾರ್ಯಕ್ರಮಕ್ಕೆ ನಮ್ಮ ಕುಟುಂಬ ಸಮೇತ ಪರಿವಾರವಾಗಿ ಎಲ್ಲರೂ ಬರ್ಬೇಕು ಅಂತ ಕೇಳ್ಕೊಂಡಾಗ ಎಲ್ಲರೂ ಒಪ್ಪಿಗೆ ಕೊಟ್ಟಿದ್ದಾರೆ. ನಾಳೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ವಿಜೃಂಭಣೆಯಿಂದ ಈ ಕಾರ್ಯಕ್ರಮ ಭಾಳ ಜೋರಾಗಿ ನಡೀತಾ ಇದೆ.
ಗುರುವಾರ ರಜತ ಮಹೋತ್ಸವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಸ್ವಾಮೀಜಿ ಉದ್ಘಾಟಿಸಲಿದ್ದು, ಸಚಿವರಾದ SSMallikarjun, ಶಾಸಕರಾದ ShamanurShivashankarappa ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಶುಕ್ರವಾರ ಕೊನೆ ದಿನ ಅಡಿಕೆ ಮುಂದೇನು ಎಂಬ ವಿಚಾರ ಸಂಕಿರಣ ನಡೆಯಲಿದ್ದು, Davanagere ತಾಲೂಕಿನ ಅಡಿಕೆ ಬೆಳೆಗಾರರು, ಷೇರುದಾರರು ಪಾಲ್ಗೊಳ್ಳಲಿದ್ದಾರೆ.
ನಮ್ಮ ಅಡಿಕೆ ಅಭಿವೃದ್ಧಿ ಸಹಕಾರ ಸಹ ಇದರಿಂದ ಇಪ್ಪತ್ತೈದು ವರ್ಷದ ಬೆಳ್ಳಿ ಮಹೋತ್ಸವಕ್ಕೆ ಎಲ್ಲದನ್ನು ಬರೋದೊಂದು ಸಿದ್ಧತೆ ಮಾಡ್ಕೊಂಡಿದ್ವಿ. ಇವತ್ತು ವಾರ್ಷಿಕ ವರದಿಯಲ್ಲಿ ನಮ್ಮ ಡೈರೆಕ್ಟರ್ಗಳು ಎಲ್ಲ ನಾವು ಸೇರ್ಕೊಂಡು ಕೊಡುಗೆ ಏನೋ ಕೊಡ್ಬೇಕಂತಂದೇಳಿ ರೆಡಿ ಮಾಡ್ಕೊಂಡಿದ್ವಿ. ಅದು ಏನು ಬೇಡ, ನಮ್ಮ ಅದನ್ನು ಸ ಬಿಲ್ಡಿಂಗ್ ಇದಕ್ಕೆ ಅದನ್ನ ಇದನ್ನ ಹಾಕ್ಯಾಡ್ರಿ ಅಂತಂದೇಳಿ, ಆ ಅಮೌಂಟ್ ಅಂತಂದೇಳಿ ಇದು ಮಾಡಿ ಡಿವಿಡೆಂಟ್ ಅಮೌಂಟ್ನ ಹಾಕ್ಯಾಡ್ರಿ ಅಂತಂದು ಏನು ಗಿಫ್ಟ್ ಕೊಡ್ಬೇಕಂತಂದು ಅಂದ್ಕೊಂಡಿದ್ವಿ. ಅದು ಯಾವುದೋ ಏನು ಬೇಡ, ನಿಮ್ಮ ನಮ್ಮ ಇದಕ್ಕೆ ಹಾಕ್ಕೊಂಬಿಡ್ರಿ ಅಂತಂದೇಳಿ.
ಒಟ್ಟಿನಲ್ಲಿ ದಾಮ್ಕೋಸ್ ಇದೀಗ ರಜತ ಮಹೋತ್ಸವ ಆಚರಿಸಿಕೊಳ್ಳುತ್ತಿದ್ದು, ಸದಸ್ಯರಲ್ಲಿ ಸಂಭ್ರಮ ಮನೆ ಮಾಡುವಂತೆ ಮಾಡಿರೋದಂತೂ ಸತ್ಯ. ಕ್ಯಾಮ್ರಾ ಪರ್ಸನ್ ರಾಕೇಶ್ ಜೊತೆ ಅಣ್ಣೇಶ್, one Kannada news, Davanagere.